ನಿಮಗೆ ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಇದೆ, ಎಲ್ಲ ಲೋಡೆಡ್ ಅಮ್ಯುನಿಟೀಸ್ ಇದೆ ನಿಮಗೆ ಲೇಔಟಲ್ಲಿ.
ಹ್ಮ್. ಓಕೆ, ಹಂಗಾದ್ರೆ ಪಕ್ಕ ಕಂಪ್ಲೀಟ್ ಪ್ರೀ ಪ್ಲಾನೆಡ್ ಲೇಔಟ್.
ಅಲ್ಲಿಂದ ಇಲ್ಲಿವರೆಗೂ ಇಪ್ಪತ್ಮೂರು ಸಾವಿರ ಸ್ಕ್ವೇರ್ ಫೀಟ್ ಪಾರ್ಕ್ ಇದು.
ಹ್ಮ್.
ಈ ತರ ಒಂದು ಮೂರು ಪಾರ್ಕ್ ಇದೆ ಲೇಔಟಲ್ಲಿ. ಆ ಡ್ರೈನೇಜ್ ಸಿಸ್ಟಮ್ ಆಗಿದೆ, ಇದು ಅಂಡರ್ಗ್ರೌಂಡ್ ಆಗಿದೆ, ನಿಮಗೆ ಅಂಡರ್ಗ್ರೌಂಡ್ ಎಲೆಕ್ಟ್ರಿಸಿಟಿ ಇದೆ.
ಹ್ಮ್. ಹ್ಮ್.
ಆ ಈಚ್ ಪ್ಲಾಟ್ಗೆ ನಿಮಗೆ ವಾಟರ್ ಕನೆಕ್ಷನ್ಸ್ ಇದೆ.
ಹ್ಮ್.
ಆ ಈಚ್ ಪ್ಲಾಟ್ಗೆ ನಿಮಗೆ ಎಲೆಕ್ಟ್ರಿಸಿಟಿ ಕನೆಕ್ಷನ್ಸ್ ಇದೆ. ಈಚ್ ಪ್ಲಾಟ್ಗೆ ನಿಮಗೆ ನಂಬರ್ ಪ್ಲೇಟ್ಸಿಂಗ್ ಇದೆ.
ಓಕೆ.
ಇದು ನಾಲ್ಕು ಕಡೆ ನಿಮಗೆ ಡಿಮಾರ್ಕೇಶನ್ ಆಗಿದೆ.
ಹ್ಮ್ ಹ್ಮ್ ಹ್ಮ್.
ಆ, ನಿಮಗೆ ಫುಲ್ಲಿ ಕಾಂಪೌಂಡೆಡ್ ಲೇಔಟ್ ಇದು, ಗೇಟೆಡ್ ಕಮ್ಯುನಿಟಿ. ನಲ್ವತ್ತಡಿ ರಸ್ತೆ ಇದೆ ನಿಮಗೆ. ರೋಡ್ ಸೈಡಲ್ಲಿ ನಿಮಗೆ ಫುಟ್ಪಾತ್ಸ್ ಇದೆ. ಆ ಫುಟ್ಪಾತ್ ಅಲ್ಲಿ ಗಾರ್ಡನಿಂಗ್ ಮಾಡಿದೀವಿ ನಿಮಗೆ.
ಹ್ಮ್ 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 ಹ್ಮ್.
ಕಂಪ್ಲೀಟ್ಲಿ ನಿಮಗೆ ಹಸಿರಿನ ಒಂದು ವಾತಾವರಣ ಇರಬೇಕು ಅಂತ.
Wow.
This is RERA approved, BIAAPA approved.
ಇಡೀ ಬ್ಯಾಂಗ್ಳೂರು ದೇವನಹಳ್ಳಿ ಕಡೆ ನೋಡ್ತಾಯಿದ್ದಾರೆ. ಫ್ಯೂಚರಲ್ಲಿ ಚೆನ್ನಾಗಿರುತ್ತೆ, ಅದಕ್ಕೇನು ತೊಂದರೆ ಇಲ್ಲ, ಇನ್ವೆಸ್ಟ್ಮೆಂಟ್ ಮಾಡ್ಬೋದಂತ ಒಂದು ತಗೊಂಡೆ.
System, underground sewage system, rain water harvesting, ನಿಮಗೆ ಓವರ್ ಹೆಡ್ ಟ್ಯಾಂಕು, ನಿಮಗೆ ಎರಡು ಲಕ್ಷ ಇರುವಂಥ ಕೆಪಾಸಿಟಿ ಇರುವಂಥ ಓವರ್ ಹೆಡ್ ಟ್ಯಾಂಕ್ ಇದೆ.
ಹ್ಮ್. ಹ್ಮ್.
ಇಂಡಸ್ಟ್ರಿಯಲ್ ಕಾರಿಡಾರ್ಸ್ ಇದೆ. ಮತ್ತೆ ಇದನ್ನ ನಾವು ಎಜುಕೇಶನಲ್ ಕಾರಿಡಾರ್ ಅಂತಾನೆ ಕರಿಬೋದು.
ಓ.
ನಮ್ಮ ಮೇನ್ ರೋಡ್ಗೆ ಮೇನ್ ರೋಡಲ್ಲಿ ಸಾಕಷ್ಟು ಬಹಳ ದೊಡ್ಡ ದೊಡ್ಡ ರೆಪ್ಯೂಟೆಡ್ ಆಗಿರುವಂಥ ವಿದ್ಯಾಸಂಸ್ಥೆಗಳಿದೆ. ಸೈಟಿಗೆ ಅವ್ರ ಮನೆಗೆ ವಾಸ್ತು ಪ್ರಕಾರ ನಾವು ಒಂದು ರ್ಯಾಂಪೇಜ್ ಕೂಡ ಮಾಡಿದೀವಿ.
ಹ್ಮ್.
ನಾರ್ತ್ ಈಸ್ಟ್ ಕಾರ್ನರ್ ಅಲ್ಲೇ ಮಾಡಿದ್ವಿ. ಅವ್ರು ಬರ್ಬೋದು, ಬಂದು ನಿಮಗೆ ಲೀಗಲ್ ವೆರಿಫಿಕೇಶನ್ಗೆ ಒಂದು ಟೆನ್ ಡೇಸ್ ಟೈಮ್ ಕೊಡ್ತೀವಿ.
ಹ್ಮ್.
ಡಾಕ್ಯುಮೆಂಟ್ಸ್ ತಗೊಂಡೋಗ್ರು ಯಾವ ಲಾಯರ್ ಹತ್ರ ಬೇಕಾದ್ರೂ ವೆರಿಫೈ ಮಾಡ್ಕೋಬೋದು. ಅವರೆಲ್ಲ ದೊಡ್ಡದಾಗಿ ಮನೆ ಕಟ್ಕೊಂಡು ಇಲ್ಲಿ ಆಲ್ರೆಡಿ ವಾಸವಾಗಿದ್ದಾರೆ.
ಓ, ಹಾಗಾದ್ರೆ ಒಂದು ವಾಸಕ್ಕೆ ಯೋಗ್ಯವಾಗಿದೆ ಅಂದ್ರೆ per square feet.
Five thousand six hundred rupees ಇದೆ Per square feet.
Okay.
ನಿಮಗೆ ಲೈಕ್ ಪುನಃ ನಾವು ಪ್ರೈಸ್ ಇನ್ಕ್ರೀಸ್ ಮಾಡ್ಬೇಕಂತ ಇದೀವಿ ಯುಗಾದಿ ಆದ ನಂತರ.
ಹ್ಮ್ ಹ್ಮ್. ಇದೆಲ್ಲ ನಾವು ಅಪಾರ್ಟ್ಮೆಂಟ್ ಅಲ್ಲಿ ನೋಡ್ತೀವಲ್ಲ ಸರ್, ಇವಾಗ ಇಂಡಿಪೆಂಡೆಂಟ್ ಹೌಸ್ ಅಲ್ಲಿ ನೋಡೋದು ತುಂಬಾ ಕಡಿಮೆ.
ಹಾಂ
ಆತ್ಮೀಯರೇ, ಬೆಂಗಳೂರಲ್ಲಿ ಸಾಕಷ್ಟು ಕಡೆ ನಿವೇಶನಗಳನ್ನ ನಾವು ನೋಡ್ತೀವಿ. ನಿವೇಶನಗಳನ್ನ ತಗೋಬೇಕು ಅಂತ ಹೇಳಿದಾಗ ಮೈನ್ ರೋಡಿಂದ ಎಂಟತ್ತು ಕಿಲೋಮೀಟರ್ ಒಳಗಡೆ ಹೋಗ್ಬೇಕಾಗಿರುತ್ತೆ. ಆದ್ರೆ ನಾನಿವತ್ತು ಬಂದಿರೋ ಅಂಥದ್ದು Gateway residency ಲೇಔಟ್ಗೆ. ಅವ್ರು ಮೈನ್ ರೋಡ್ಗೆ ಅಟ್ಯಾಚ್ ಆಗಿ ಲೇಔಟನ್ನು ಕನ್ಸ್ಟ್ರಕ್ಷನ್ ಮಾಡಿದರೆ ನಾವಿಲ್ಲಿ ನೋಡ್ಬೋದು. ಬೆಂಗಳೂರಿಂದ ದೇವನಹಳ್ಳಿವರೆಗೂ ನಾನು ಬರ್ಬೇಕಾದ್ರೆ ಸಾಕಷ್ಟು ವಿಷಯಗಳನ್ನ ಅಬ್ಸರ್ವ್ ಮಾಡ್ಕೊಂಡು ಬಂದೆ. ಈ ಲೇಔಟ್ಗೆ ಬರಬೇಕು ಅಂತ ಹೇಳಿದಾಗ ಸುತ್ತಮುತ್ತ ಸಾಕಷ್ಟು ಶಾಲಾ ಕಾಲೇಜುಗಳನ್ನ ನೋಡ್ತೀವಿ, ಯೂನಿವರ್ಸಿಟಿಗಳನ್ನ ನೋಡ್ತೀವಿ, ದೊಡ್ಡ ದೊಡ್ಡ ಮಾಲ್ಗಳನ್ನ ನೋಡ್ತೀವಿ. ಮಾಲ್ ಆಫ್ ಏಷ್ಯಾನು ಕೂಡ ಇದೆ, ಎಮ್ ಎನ್ ಸಿ ಕಂಪ್ನಿಗಳು ಕೂಡ ಇದೆ, I T B T ಕಂಪ್ನಿಗಳು ಕೂಡ ಇದೆ. ಹಾಗಾಗಿ ಇಲ್ಲಿ ಯಾವ ರೀತಿ ನಿವೇಶನಗಳಿದೆ, ಯಾವೆಲ್ಲ ಡೈಮೆನ್ಷನಲ್ಲಿದೆ, ಅದ್ರ ಜೊತೆಗೆ ಏನೆಲ್ಲ ಅಮ್ಯುನಿಟೀಸ್ ಕೊಡ್ತಾ ಇದ್ದಾರೆ, ರೆಡಿ ಟು ಮೂವ್ನ ಅಥವಾ ಇಲ್ಲಿ ಯಾವ ರೀತಿಯಾಗಿ ಇನ್ ಇನ್ಸ್ಟಾಲ್ಮೆಂಟಲ್ಲಿ ಲೋನ್ ತಗೊಂಡು ಒಂದು ಸೈಟ್ನ ಖರೀದಿ ಮಾಡ್ಬೋದು, ಮನೆ ಕಟ್ಟೋದಕ್ಕೆ ಒಂದು ಸೂಕ್ತವಾದ ಪ್ರದೇಶನ, ಈ ರೀತಿಯಾದಂಥ ಸವಿರವನ್ನು ಹೇಳ್ತಾ ಹೋಗ್ತೀನಿ ಬನ್ನಿ. ನಮಗೆ ಇವತ್ತು ಇದ್ರ ಬಗ್ಗೆ ಮಾಹಿತಿ ಕೊಡದವರು ವಾದಿರಾಜ್ ಅವ್ರನ್ನ ಅವ್ರನ್ನ ಮೀಟ್ ಮಾಡಿಕೊಂಡು ಒಂದು ರೀತಿಯಾಗಿ ಈ ಲೇಔಟ್ ಬಗ್ಗೆ ಸಂಪೂರ್ಣ ವಿವರಗಳನ್ನ ನಿಮಗೆ ಕೊಡ್ತೀನಿ. ಮತ್ತೊಂದು ವಿಶೇಷ ಅಂತ ಹೇಳಿದ್ರೆ ಈ ಲೇಔಟು ಗಾಲ್ಫ್ ಅಕಾಡೆಮಿಗೆ ಅಟ್ಯಾಚ್ ಕೂಡ ಆಗಿದೆ. ನಿಮ್ಮ ಮಕ್ಕಳು ಗಾಲ್ಫ್ ಕಲಿಬೇಕಂದ್ರೂ ಕೂಡ ಒಂದೊಳ್ಳೆ ಫೆಸಿಲಿಟೀಸ್ ಕೂಡ ಸಿಗುತ್ತೆ. ವರದರಾಜ್ ಸರ್, ನಾ ಪ್ರತಿಯೊಂದು ಲೇಔಟಿಗೆ ಬಂದಾಗ ಒಂದ್ ಎರಡ್ ಮೂರು ಕಿಲೋಮೀಟರ್ ಇಂದ ಒಳಗಡೆ ಇರುತ್ತೆ ಮೇನ್ ರೋಡಿಂದ.
ಹೇಳಿ ಮೇಡಮ್. ಹ್ಞೂ
ಆದ್ರೆ ನಿಮ್ದು Gateway residency ಮೇನ್ ರೋಡಲ್ಲೇ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹೌದು.
ಎಕ್ಸಾಕ್ಟ್ ಆಗಿ ಈ ಲೊಕೇಶನ್ ಎಲ್ಲಿ ಬರುತ್ತೆ?
ಈ ಲೊಕೇಶನ್ ನಿಮಗೆ ಬಿಟ್ವೀನ್ ದೇವನಹಳ್ಳಿ ಯಲಹಂಕ ಬಿಟ್ವೀನ್ ಅಲ್ಲಿ ಇದೀವಿ.
ಹ್ಮ್ ಹ್ಮ್.
ದೇವನಹಳ್ಳಿಗಿಂತ ನಾವು ಹತ್ತು ಕಿಲೋಮೀಟರ್ ಮುಂಚೆ ಇದೀವಿ. ಯಲಹಂಕ ಜಸ್ಟ್ ಒಂದು ನಮಗೆ ಒಂದು ತ್ರೀ ಕಿಲೋಮೀಟರ್ಸ್ ಅಲ್ಲಿ ಇದೆ. ಯಲಹಂಕ ಎಕ್ಸ್ಟೆನ್ಷನ್ ಅಂತಾರೆ ಇದನ್ನ.
ಹ್ಮ್.
Padukone Dravid international sports academy ಆದಮೇಲೆ ಒಂದು ಮೂರು ಕಿಲೋಮೀಟರ್ ಮುಂದೆ ಬಂದರೆ ರೈಟ್ ಸೈಡಲ್ಲೇ ನಮ್ಮ ಲೇಔಟ್ ಕಾಣ್ಬೋದು ನೀವು ಮೇನ್ ರೋಡ್ಗೆ.
ಓಕೆ, ಟೋಟಲ್ ಎಷ್ಟು ಎಕರೆ ಮಾಡಿದ್ದೀರಾ?
ಮೇಡಮ್, ಇದು ಟೋಟಲಿ ನಿಮಗೆ ಒಂದು ಸಿಕ್ಸ್ ಆ್ಯಂಡ್ ಹಾಫ್ ಏಕರ್ಸಲ್ಲಿ ಮಾಡಿದ್ದೀವಿ.
ಎಷ್ಟು Site ಮಾಡಿದ್ದೀರಾ ಸರ್?
ಇಲ್ಲಿ ನೂರ ಹನ್ನೆರಡು ಸೈಟ್ಸ್ ಇದೆ.
ಆಲ್ರೆಡಿ ಎಷ್ಟು ಸೇಲ್ ಆಗಿದೆ?
ಇಲ್ಲಿ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಸೈಟ್ಸು ಸೇಲ್ ಆಗಿದೆ.
ಅಂದ್ರೆ ಇವಾಗ ಉಳಿದಿರೋದು ಫಿಫ್ಟಿ ಪರ್ಸೆಂಟ್ ಅಷ್ಟೇ.
ಫಿಫ್ಟಿ ಪರ್ಸೆಂಟ್ಸ್ ಹೌದು.
ಯಾವೆಲ್ಲ ಡೈಮೆನ್ಷನ್ ಇದೆ ಸರ್?
ಹಾಂ ಮೇಡಮ್, ಇಲ್ಲಿ ನಿಮಗೆ ಥರ್ಟಿ ಬೈ ಫಾರ್ಟೀಸ್ ಇದೆ, ಥರ್ಟಿ ಬೈ ಫಿಫ್ಟೀಸ್ ಇದೆ, ಸ್ಮಾಲ್ ಮೆಜರ್ಮೆಂಟ್ಸು ಇದೆ, ಅವೈಲೇಬಲ್ ಇದೆ.
ಹ್ಮ್ ಸ್ಕ್ವೇರ್ ಫೀಟ್ ಹೇಗೆ?
ಆ, ಇಲ್ಲಿ ಆ್ಯಕ್ಚುಲಿ ಪ್ರೈಸ್ ಬಂದು ನಿಮಗೆ ನಾವು five thousand six hundred rupees ಇದೆ Per square feet.
Per square feet. Okay.
ನಿಮಗೆ ಲೈಕ್ ಪುನಃ ನಾವು ಪ್ರೈಸ್ ಇನ್ಕ್ರೀಸ್ ಮಾಡ್ಬೇಕಂತ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಯುಗಾದಿ ಆದ ನಂತರ ನಾವು ಆರು ಸಾವಿರ ರೂಪಾಯಿ ಮಾಡ್ಬೇಕು ಅಂದ್ಕೊಂಡಿದ್ದೀವಿ.
ಅಂದ್ರೆ ಯುಗಾದಿ ಬಿಫೋರ್ ಯಾರೆಲ್ಲ ಬುಕ್ ಮಾಡ್ತಾರೆ ಅವರಿಗೆ ಇನ್ನು ಸೇವ್ ಆಗುತ್ತೆ.
ಸೇವ್ ಆಗುತ್ತೆ. ಪ್ರೈಸ್ ಅಲ್ಲದೆ ನಿಮಗೆ ಕ್ಲಬ್ ಹೌಸ್ ಬರ್ತಿದೆ, ನಿಮಗೆ ನಿಮಗೆ ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಇದೆ, ಎಲ್ಲ ಲೋಡೆಡ್ ಅಮ್ಯುನಿಟೀಸ್ ಇದೆ ನಿಮಗೆ ಲೇಔಟಲ್ಲಿ.
ಹ್ಮ್ ಓಕೆ, ಹಂಗಾದ್ರೆ ಪಕ್ಕ ಕಂಪ್ಲೀಟ್ ಪ್ರೀ ಪ್ಲಾನೆಡ್ ಲೇಔಟ್.
ಹಾಂ ಹೌದು.
ಏನೆಲ್ಲ ಅಮ್ಯುನಿಟೀಸ್ ಇದೆ ಸರ್ ನೋಡೋಣ ಬನ್ನಿ.
ಹಾಂ
ಓ, ಆಲ್ರೆಡಿ ನೀವು ಸ್ಯಾನಿಟೈಸರ್ ಇರ್ಬೋದು ಅಥವಾ ಡ್ರೈನೇಜ್ ಸಿಸ್ಟಮ್ ಇರ್ಬೋದು, ವಾಟರ್ ಫೆಸಿಲಿಟೀಸ್ ಎಲ್ಲಾನು ಕೊಟ್ಟಿದ್ದೀರಲ್ಲ ಸರ್?
ಅಲ್ಲ, ಎಲ್ಲ ಇದೆ ನಿಮಗೆ ನೋಡಿ. ಆ ಡ್ರೈನೇಜ್ ಸಿಸ್ಟಮ್ ಆಗಿದೆ, ಇದು ಅಂಡರ್ಗ್ರೌಂಡ್ ಆಗಿದೆ, ನಿಮಗೆ ಅಂಡರ್ಗ್ರೌಂಡ್ ಎಲೆಕ್ಟ್ರಿಸಿಟಿ ಇದೆ.
ಹ್ಮ್ ಹ್ಮ್
ಆ ಈಚ್ ಪ್ಲಾಟ್ಗೆ ನಿಮಗೆ ವಾಟರ್ ಕನೆಕ್ಷನ್ಸ್ ಇದೆ.
ಹ್ಮ್
ಆ ಈಚ್ ಪ್ಲಾಟ್ಗೆ ನಿಮಗೆ ಎಲೆಕ್ಟ್ರಿಸಿಟಿ ಕನೆಕ್ಷನ್ಸ್ ಇದೆ. ಈಚ್ ಪ್ಲಾಟ್ಗೆ ನಿಮಗೆ ನಂಬರ್ ಪ್ಲೇಟ್ಸಿಂಗ್ ಇದೆ.
ಓಕೆ.
ಇದು ನಾಲ್ಕು ಕಡೆ ನಿಮಗೆ ಡಿಮಾರ್ಕೇಶನ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಆ, ನಿಮಗೆ ಫುಲ್ಲಿ ಕಾಂಪೌಂಡೆಡ್ ಲೇಔಟ್ ಇದು, ಗೇಟೆಡ್ ಕಮ್ಯುನಿಟಿ, ಸೇಫ್ಟಿ ಆಗಿದೆ.
ಓಕೆ, ಸೇಫ್ಟಿ ಆಗಿದೆ. ಮತ್ತೆ ಇನ್ನೊಂದು ಅಂತ ಹೇಳಿದ್ರೆ ಅಲ್ಲಿಂದ ಬರ್ಬೇಕಾದ್ರೆ ನಾವೊಂದು ಅಬ್ಸರ್ವ್ ಮಾಡಿದ್ದು, ಎಲ್ಲಾ ಕಡೆ C C T V camera ಎಲ್ಲ ಇದೆ.
ಹಾಂ ಹ್ಞೂ ಹೌದು, ಖಂಡಿತವಾಗ್ಲು
ಸೇಫೆಸ್ಟ್ ಝೋನ್ ಅಲ್ಲಿ ಇದೀವಿ ನಾವು. ಆ, ಈ ಒಂದು ಲೇಔಟಿಗೆ ಬರ್ಬೇಕು ಅಂದ್ರೂ ಕೂಡ, ಈ ಲೇಔಟ್ ಅಲ್ಲಿ ವಾಸ ಆಗ್ಬೇಕು, ನಿವೇಶನ ಕೊಂಡ್ಕೋಬೇಕು ಅಂದ್ರೂ ಕೂಡ ಸೇಫೆಸ್ಟ್ ಒಂದು ಪ್ಲೇಸ್.
ಸೇಫ್ ಸೇಫೆಸ್ಟ್ ಲೊಕೇಶನ್ನು, ನಿಮಗೆ ಅಪ್ರಿಷಿಯೇಷನ್ಗೆ ಭಾಳ ಅನುಕೂಲವಾಗಿರುತ್ತೆ ಜಾಗ ಇದು.
ಹ್ಮ್
ಸೊ ವೆಲ್ ಡೆವಲಪ್ಡ್ ಏರಿಯಾ ಇದು. ಸರೌಂಡಿಂಗ್ಸ್ ಎಲ್ಲ ದೊಡ್ಡ ದೊಡ್ಡ I T companies ಇದ್ದಾವೆ, ಇಂಡಸ್ಟ್ರಿಯಲ್ ಕಾರಿಡಾರ್ಸ್ ಇದೆ. ಮತ್ತು ಇದನ್ನ ನಾವು ಎಜುಕೇಷನಲ್ ಕಾರಿಡಾರ್ ಅಂತಾನೆ ಕರಿಬೋದು. ನಮ್ಮ ಮೇನ್ ರೋಡ್ಗೆ ಮೇನ್ ರೋಡಲ್ಲಿ ಸಾಕಷ್ಟು ಬಹಳ ದೊಡ್ಡ ದೊಡ್ಡ ರೆಪ್ಯೂಟೆಡ್ ಆಗಿರುವಂಥ ವಿದ್ಯಾಸಂಸ್ಥೆಗಳಿದೆ.
ಯೂನಿವರ್ಸಿಟಿ ಇದೆ ಹೈಯರ್ ಎಜುಕೇಶನ್ಗೆ, ಗುರುಕುಲ್ ಇದೆ ಪ್ರೈಮರಿ ಟು ಹೈಸ್ಕೂಲ್ ವರ್ಗುನು ಮಕ್ಳಿಗೂ ಕೂಡ ತುಂಬಾ ಅನುಕೂಲ ಆಗಿದೆ.
ಕರೆಕ್ಟ್, ಹೌದು ಹೌದು. ಸ್ಪೋರ್ಟ್ಸ್ ಅಕಾಡೆಮಿ ಇದೆ, international sports academy, Dravid Padukone international sports academy ಅಂದ್ರೆ ಈಗ ಇಂಡಿಯಾದಲ್ಲೇ ಫೇಮಸ್ ಇದು.
ಆ ಹ್ಮ್
ಬ್ಯಾಂಗ್ಳೂರ್ ಯಲಹಂಕದ ಅಂದ್ರೆ ನಿಮಗೆ ಎಲ್ಲರಿಗೂ ಗೊತ್ತಿರುವಂಥ ಒಂದು ಜಾಗ. ಅದಲ್ಲದೆ ನಿಮಗೆ ಸಾಕಷ್ಟು ಯೂನಿವರ್ಸಿಟಿಗಳು, ನೇಮ್ಲಿ ನಿಮಗೆ ವಿದ್ಯಾಶಿಲ್ಪ ಯೂನಿವರ್ಸಿಟಿ ಇದೆ, ಲೈಕ್ ಸ್ಟೋನ್ ಹಿಲ್ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ, ಅಮೇಥಿ ಯೂನಿವರ್ಸಿಟಿ ಇದೆ, ಆರ್ ಆರ್ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ, ನಿಮಗೆ ಗೀತಮ್ ಯೂನಿವರ್ಸಿಟಿ ಇದೆ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಈ ಸಾಕಷ್ಟು ವಿದ್ಯಾಸಂಸ್ಥೆಗಳು ಇಲ್ಲಿದೆ. ಮತ್ತು ಅದಲ್ಲದೆ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಇದೆ. ಅಪ್ಕಮಿಂಗ್ ಇನ್ಫೋಸಿಸ್ ಕ್ಯಾಂಪಸ್ ನಮ್ಮ ಲೇಔಟ್ ಇಂದ ಜಸ್ಟ್ ಒಂದು ಹಂಡ್ರೆಡ್ ಮೀಟರ್ಸ್ ಅಲ್ಲಿ ಇದೆ, ಸೆವೆಂಟಿ ಸಿಕ್ಸ್ ಏಕರ್ಸ್ ಅಲ್ಲಿ ಇದೆ.
ಅಂದ್ರೆ ತುಂಬಾ ಜನ ಕನ್ಫ್ಯೂಷನ್ ಇರುತ್ತೆ, ಎಲ್ಲೋ ಒಂದ್ ಕಡೆ Site ತಗೊಂಡ್ರೆ ನಮ್ಗೆಲ್ಲ ಅಮ್ಯುನಿಟೀಸ್ ಅಲ್ಲಿ ಕೊಟ್ರು ಕೂಡ ನಮ್ಗೆ ಅಕ್ಕಪಕ್ಕ ಎಲ್ಲ ಏನಿರುತ್ತೆ ಅಂತ ಅವರಿಗೊಂದು ಕ್ಲಾರಿಟಿ ಸಿಕ್ತು.
ಹ್ಮ್ ಹ್ಮ್ ಹಾ
ಎಜುಕೇಶನ್ ಪರ್ಪಸ್ ಇರ್ಬೋದು ಅಥವಾ ಪ್ರೈಮರಿ ಟು ಹೈಯರ್ ಎಜುಕೇಶನ್ಗೂ ಕೂಡ ಸಾಕಷ್ಟು ಶಾಲಾ ಕಾಲೇಜುಗಳನ್ನ ನಾವು ನೋಡ್ಬೋದು. ಅದ್ರ ಜೊತೆಗೆ I T B T ಕಂಪನಿಗಳಲ್ಲಿ ನಾನು ವರ್ಕ್ ಮಾಡ್ಬೇಕು ಅಂತ ಹೇಳಿದ್ರು ಕೂಡ ನಾ ಆನ್ the way ಬರ್ಬೇಕಾದ್ರೆ ಪ್ರೆಸ್ಟೀಜ್ ಎಲ್ಲ ನೋಡ್ಕೊಂಡ್ ಬಂದೆ.
ಕರೆಕ್ಟ್
ಅದ್ರ ಜೊತೆಗೆ ಸರೌಂಡಿಂಗ್ ತುಂಬಾ ಕಂಪನಿಗಳೆಲ್ಲ ಇದೆ, ಕೆಲಸ ಮಾಡೋರ್ಗೂ ಕೂಡ ಅನುಕೂಲ ಆಗುತ್ತೆ.
ಕರೆಕ್ಟ್, ಹೌದು ಹೌದು ಹೌದು, ಅನುಕೂಲ ಆಗುತ್ತೆ.
ಮತ್ತೆ ಇಲ್ಲಿ ಬಂದಾಗ ಪಾರ್ಕಿಂಗ್ ಅಂದ್ರೆ ಪಾರ್ಕ್ ಫೆಸಿಲಿಟೀಸ್ ಏನೋ ಕೊಟ್ಟಿದ್ದೀರಲ್ಲ ಸರ್, ಹೇಗೆ ಏನು?
ಹೈ, ಇದು ನೋಡಿ, ನಿಮಗೆ ಎಲ್ಲಾರ್ಗೂ ಒಂದು ಆಸೆ ಇರುತ್ತೆ, ನಮ್ಗೆಲ್ಲರಿಗೂ ಒಂದು ಗಾರ್ಡನ್ ಮಾಡ್ಕೋಬೇಕು ಅಂತ.
ಹ್ಮ್ ಹ್ಮ್
ಈ ತರ್ಟಿ ಫಾರ್ಟಿನಲ್ಲಿ ಆ ಮ- ಆ ಗಾರ್ಡನ್ಗೆ ಅವಕಾಶ ಇರೋದಿಲ್ಲ.
ಹ್ಮ್.
ಅದಕ್ಕೆ ನಾವೇನ್ ಮಾಡಿದೀವಿ, ಒಂದು ಪುಟಾಣಿ ಗಾರ್ಡನ್ ಅವ್ರ ಮನೆ ಮುಂದೆನೆ ಒಂದು ಪುಟ್ ಪುಟ್ಟದಾಗ ಗಾರ್ಡನ್ ಮಾಡಿದೀವಿ ನಾವು.
ಗಾರ್ಡನ್ ಜೊತೆಗೆ ಗಿಡನೂ ಕೂಡ ಬೆಳೆಸಿದಿರಾ?
ಗಿಡ ಗಿಡನೂ ಬೆಳೆಸಿದೀವಿ. ರೋಡ್ ಸೈಡ್ ಪ್ಲಾಂಟೇಶನ್ ಅವಿನ್ಯೂಸ್ ಇದೆ ನಿಮಗೆ, ನೀವೇ ನೋಡ್ಬೋದು. ಸಪ್ರೇಟ್ ರ್ಯಾಂಪೇಜ್ ಇದೆ ನಿಮಗೆ. ಸೈಟಿಗೆ ಅವ್ರ ಮನೆಗೆ ವಾಸ್ತು ಪ್ರಕಾರ ನಾವು ಒಂದು ರ್ಯಾಂಪೇಜ್ ಕೂಡ ಮಾಡಿದೀವಿ.
ಹ್ಮ್.
ನಾರ್ತ್ ಈಸ್ಟ್ ಕಾರ್ನರ್ ಅಲ್ಲೇ ಮಾಡಿದೀವಿ.
ಮತ್ತೆ ತುಂಬಾ ಜನ ಕನ್ಫ್ಯೂಷನ್ ಇರುತ್ತೆ, Site ತಗೊಂಡಾಗ ಹೇಗಿರುತ್ತೆ ಮುಂದೆ ಪಾರ್ಕಿಂಗ್ ಫೆಸಿಲಿಟೀಸ್ ಅಥವಾ ಮನೆಗೆ Gateway ಇರುತ್ತಾ ಹೇಗೆ ಏನು ಅಂತ ಹೇಳಿ. ನಿಮ್ಗೆ ಇಲ್ಲಿ Site ತಗೊಂಡ್ರೆ ಒಂದು ಬೆಸ್ಟ್ ಬೆನಿಫಿಟ್ ಅಂದ್ರೆ ನಿಮ್ಮ ಮನೆಗೆ ಯಾರಾದ್ರೂ ಗೆಸ್ಟ್ ಬಂದಿರ್ತಾರೆ ಅಂತ ಹೇಳಿದಾಗ ಇಲ್ಲಿ ದೊಡ್ಡ ಮರಗಳಾಗಿರುತ್ತೆ, ಅವರು ಒಂದು ಪಾರ್ಕಿಂಗ್ ಮಾಡೋಕ್ಕೆ ಒಂದು ಬ್ಯೂಟಿಫುಲ್ ವ್ಯವಸ್ಥೆನೂ ಕೂಡ ಇಲ್ಲಿದೆ. ಯಾಕೆಂತ ಹೇಳಿದ್ರೆ ಒಳಗಡೆ ಹೋಗ್ಬೇಕು, ಎಲ್ಲೋ ನಿಲ್ಲಿಸ್ಬೇಕು, ಯಾರೋ ಮನೆ ಮುಂದೆ ಅಂತ ಏನಿಲ್ಲ.
Correct,
ಹಾಗಾಗಿ ಒಂದು ಮರದ ನೆರಳಲ್ಲಿ ಆರಾಮಾಗಿ ಗೆಸ್ಟ್ ಅಥವಾ ಯಾರಾದ್ರೂ ಒಂದು ಫ್ರೆಂಡ್ಸ್ ಏನಾದ್ರು ಬಂದ್ರೆ ಅವ್ರದ್ದು ಕೂಡ ಗಾಡಿನ ವೆಹಿಕಲ್ ಪಾರ್ಕ್ ಮಾಡ್ಬೋದು. ನಿಮ್ಗೂ ಗೊತ್ತಿದೆ ಬೆಂಗಳೂರಲ್ಲಿ ಎಷ್ಟು ಕಷ್ಟ ಇದೆ ಅಂತ ಹೇಳಿದ್ರೆ ಪಾರ್ಕಿಂಗಿಗೆ. ಒಂದು pre planned layout, ಡೌಟೇ ಇಲ್ಲ.
exactly madam. Private garden
ಹ್ಮ್ private garden ಪ್ರತಿ ಒಂದು ಮನೆ ಮುಂದೆನೂ ಕೂಡ ಪ್ರೈವೇಟ್ ಗಾರ್ಡನ್.
ಮನೆಗೂ ಪ್ರೈವೇಟ್ ಗಾರ್ಡನ್ ಅಲ್ಲ. ಇದಲ್ಲದೆ ನಿಮಗೆ ದೊಡ್ಡ ದೊಡ್ಡ ಗಾರ್ಡನ್ಸ್ ಇದೆ ನಿಮಗೆ.
ಹ್ಮ್ ಹ್ಮ್
ಅದು ಇಪ್ಪತ್ತ್ ಮೂರು ಸಾವಿರ ಸ್ಕ್ವೇರ್ ಫೀಟ್ ಇದೆ, ದೊಡ್ಡ ಗಾರ್ಡನ್ ಇದೆ, with children's play equipments ಇದೆ, ಸೀನಿಯರ್ ಸಿಟಿಸನ್ ವಾಕಿಂಗ್ ಟ್ರ್ಯಾಕ್ ಇದೆ, ಎಲ್ಲನೂ ಇದೆ.
okay
ಮೂರು ಪಾರ್ಕ್ ಇದೆ ನಮ್ಮ ಲೇಔಟ್ ಅಲ್ಲಿ. ಇದಲ್ಲದೆ ನಾವು ಫೇಸ್ ಟೂನು ಮಾಡ್ತಿದೀವಿ. ಫೇಸ್ ಟು ಹದಿನೈದು ಎಕರೆನಲ್ಲಿ ಬರೋದಿದೆ. ಅದು ನಿಮಗೆ ಪ್ರೈಸು ಜಾಸ್ತಿ ಆಗುತ್ತೆ ನಿಮಗೆ. ಅದನ್ನ ನಾವು ದಸರಾಗ್ ಲಾಂಚ್ ಮಾಡ್ತಿದೀವಿ. ಅದ್ರ ಪ್ರೈಸು ನಿಮಗೆ ಹತ್ತತ್ರ ಏಳು ಸಾವಿರ ರೂಪಾಯಿ ಬರುತ್ತೆ ಅದು.
ಓಕೆ, ಈ ತರ ಎಲ್ಲ ಫೆಸಿಲಿಟೀಸ್ ಅಪಾರ್ಟ್ಮೆಂಟ್ ಅಲ್ಲಿ ಅಷ್ಟಲ್ಲೇ ನೋಡಿರ್ತೀವಿ. ಇಂಡಿಪೆಂಡೆಂಟ್ ಹೌಸ್ ಅಲ್ಲಿ ತಗೊಂಡಾಗ ಲೇಔಟ್ಗಳಲ್ಲಿ ಇಷ್ಟು ಫೆಸಿಲಿಟೀಸ್ ಇರಲ್ಲ. ನೀವು ಹೇಳುದು ಸೀನಿಯರ್ ಸಿಟಿಸನ್ಗೆ ಪಾರ್ಕಿಂಗ್ ಪಾತ್, ಅದರಲ್ಲಿ ಎಕ್ಸ್ಟ್ರಾ ಪ್ಲೇ ಏರಿಯಾ ಕಿಡ್ಸ್ಗೆ ಎಲ್ಲ ಅಪಾರ್ಟ್ಮೆಂಟ್ ಫೆಸಿಲಿಟೀಸ್ ಎಲ್ಲ ಇದೆಲ್ಲ ನೋಡ್ತಾರೆ. ಅದಕ್ಕೆ ಎಕ್ಸ್ಟ್ರಾ ಫೀಸ್ ಬೇರೆ ಇರುತ್ತೆ, ಮೇಂಟೆನೆನ್ಸ್ ಫೀಸ್ ಎಲ್ಲ.
ಹಾಂ,
ಬಟ್ ಇಲ್ಲಿ ಬಂದಾಗ ಇಂಡಿಪೆಂಡೆಂಟ್ ಮನೆನೂ ನಮ್ದಾಗಿರುತ್ತೆ. ಈ ರೀತಿಯಾಗಿ ಫೆಸಿಲಿಟೀಸ್ ಎಲ್ಲ ತಗೊಬಹುದು.
ಹೌದು,
ಅದ್ರ ಜೊತೆಗೆ ನಿಮ್ದು ಗೇಟೆಡ್ ಕಮ್ಯುನಿಟಿ ಆಗಿರೋದ್ರಿಂದ ಮಕ್ಕಳಿಗೂ ಮತ್ತೆ ಹಿರಿಯರಿಗೂ ಕೂಡ ತುಂಬಾ ಸೇಫ್ ಆಗಿರುತ್ತೆ.
ಗೇಟೆಡ್ ಕಮ್ಯುನಿಟಿ
ಯಾರೇ ಕಳ್ಳರು ಅಥವಾ ಗೊತ್ತಿಲ್ಲದೆ ಅಷ್ಟು ಈಸಿಯಾಗಿ ಎಂಟ್ರಿ ಆಗಕ್ಕಾಗಲ್ಲ.
ಇಲ್ಲ, you are under C C cameras.
Okay, complete ಆಗಿ.
ನಿಮಗೆ ಕಂಪ್ಲೀಟ್ ಆಗಿ ಸಿ ಸಿ ಕ್ಯಾಮ್ರಾಸ್ ಇದೆ ನಿಮಗೆ.
ಹ್ಮ್
ಅಲ್ಲಿ ಕ್ಯಾಮ್ರಾಸ್ ಎಲ್ಲ ಅಲ್ಲ ಆಗಿದೆ ನಿಮಗೆ. ಸ್ಟ್ರೀಟ್ ಲೈಟ್ಸು ನೋಡ್ಬೋದು ನಿಮಗೆ. ಪ್ರತಿಯೊಂದು ಸ್ಟ್ರೀಟಲ್ಲೂ ನಿಮಗೆ ಸಾಕಷ್ಟು ಸ್ಟ್ರೀಟ್ ಲೈಟ್ಸ್ ಇದೆ. ಇದೆಲ್ಲ ಅಂಡರ್ಗ್ರೌಂಡ್ ಕೇಬಲಿಂಗ್ ಸಿಸ್ಟಮ್, ಎಲೆಕ್ಟ್ರಿಸಿಟಿ ಎಲ್ಲ.
ಹ್ಮ್
ಯಾವುದು ಓವರ್ ಹೆಡ್, ಒಂದು ವೈರ್ ಕೂಡ ನಿಮಗೆ ಓವರ್ ಹೆಡ್ ಅಲ್ಲಿ ಕಾಣೋದಿಲ್ಲ.
ಓಕೆ.
ಎಲ್ಲ underground cabling, underground drainage system, underground sewage system, rain water harvesting, ನಿಮಗೆ ಓವರ್ ಹೆಡ್ ಟ್ಯಾಂಕು, ನಿಮಗೆ ಎರಡು ಲಕ್ಷ ಇರುವಂಥ ಕೆಪಾಸಿಟಿ ಇರುವಂಥ ಓವರ್ ಹೆಡ್ ಟ್ಯಾಂಕ್ ಇದೆ.
ಹ್ಮ್ ಹ್ಮ್
ಸೊ ನಿಮಗೆ ಇಷ್ಟೊಂದು ಅನುಕೂಲ ನಿಮಗೆ ಎಲ್ಲ ಮಾಡಿಕೊಟ್ಟಿದ್ದೀವಿ.
ಹ್ಮ್
ಎಲ್ಲ ರೆಡಿ ಇದೆ. ಮಾಡ್ತೀವಿ ಅನ್ನೋದೆಲ್ಲ ಎಲ್ಲ ಮಾಡಿದೆ, ರೆಡಿ ಇದೆ.
ಎಲ್ಲ ರೆಡಿ ಇದೆ.
Ready for registration, ready for construction.
ಹಾಗಾದ್ರೆ ಇವಾಗ Site ತಗೊಂಡು ನಾಳೆನೇ ಕೂಡ ನಾವು ಕನ್ಸ್ಟ್ರಕ್ಷನ್ ಎಲ್ಲ ಸ್ಟಾರ್ಟ್ ಮಾಡ್ಬೋದು.
ಮನೆ ಕಟ್ ಕಟ್ಬೋದು ಕಟ್ಬೋದು.
ರಿಜಿಸ್ಟ್ರೇಷನ್ ಪ್ರೊಸೆಸ್ ಎಲ್ಲ ಹೇಗೆ ಸರ್?
ರಿಜಿಸ್ಟ್ರೇಷನ್ ರೆಡಿ ಆಗಿದೆ ಮೇಡಮ್ ನಮಗೆ. We have all individual e khatas ಇದೆ, ರೆಡಿ ಆಗಿದೆ.
ಹ್ಮ್ ಖಾತಾ ಈ ಖಾತಾ ಬರುತ್ತೆ.
ಈ ಖಾತಾ ಇದೆ.
ಹ್ಮ್
ಸಾಕಷ್ಟು ಬ್ಯಾಂಕ್ಗಳ ಜೊತೆ ಟೈಅಪ್ ಆಗಿದ್ದೀವಿ.
ಹ್ಮ್ ಹ್ಮ್
ರೆಪ್ಯೂಟೆಡ್ ಆಗಿ ನಮಗೆ like S B I, State Bank of India ಈ ಪ್ರಾಜೆಕ್ಟ್ ಅಪ್ರೂವ್ಡ್ ಆಗಿದೆ.
ಹ್ಮ್
So State Bank of India approved ಆಗಿದೆ ಅಂದರೆ ನಿಮಗೆ ಗೊತ್ತಿರ್ಬೋದು, ಕ್ಲಿಯರ್ ಟೈಟಲ್ ಪ್ರಾಪರ್ಟೀಸ್ ಅಂತ.
ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಎಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರುತ್ತೆ, ಎಲ್ಲ ಡಾಕ್ಯುಮೆಂಟ್ ಎಲ್ಲ ಪಕ್ಕಾ ಇರಬೇಕು ಒಂದು ಲೋನ್ ಮಾಡಿಸ್ಬೇಕು ಅಂತ ಹೇಳಿದ್ರು ಕೂಡ, ಯಾವ್ದಾದ್ರು ಒಂದು ಲೋನ್ಗೆ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ಕೂಡ ನೀವು ಸೆಲೆಕ್ಷನ್ ಆಗಿದೆ ಅಂತ ಹೇಳಿದ್ರೆ ಪಕ್ಕಾ ಇರುತ್ತೆ ಡಾಕ್ಯುಮೆಂಟ್ ಎಲ್ಲ.
ಕರೆಕ್ಟ್ ಕರೆಕ್ಟ್ ಎಕ್ಸಾಕ್ಟ್ಲಿ ಎಲ್ಲ ನಿಮಗೆ ರೆಪ್ಯೂಟೆಡ್ ಬ್ಯಾಂಕ್ಸಲ್ಲಿ we are tie up with S B I, H D F C, I C I C I bank, Axis bank, ಎಲ್ಲ ಬ್ಯಾಂಕ್ಸಲ್ಲೂ ನಾವು ಟೈಅಪ್ ಆಗಿದ್ದೀವಿ. ನಿಮಗೆ ಎಂಬತ್ತು ಪರ್ಸೆಂಟ್ ತನಕ ಲೋನ್ ಸಿಗುತ್ತೆ.
ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಬೇಕು ಸರ್?
ಇಪ್ಪತ್ತು ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಎಂಬತ್ತು ಪರ್ಸೆಂಟ್ ಲೋನ್ ಮಾಡಿಸ್ಕೊಡ್ತೀವಿ.
ಹ್ಮ್. ಇವಾಗ ಇಲ್ಲಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನ ಕೂಡ Site ತಗೋಬಹುದಾ?
ತಗೋಬೋದು.
ಅಂದ್ರೆ ಪ್ರತಿಯೊಬ್ಬರು ಕನ್ಸಾಗಿರುತ್ತೆ ಆ ಜೀವನದಲ್ಲಿ ಕಟ್ಟ ಕಡೆಯ ಮಹಾದಾಸೆ ಏನು ಅಂತ ಹೇಳಿದ್ರೆ ಪ್ರತಿಯೊಬ್ರು ಮನೆ ಕಟ್ಟಬೇಕು, Site ತಗೋಬೇಕು. ಎಲ್ಲಾದ್ರೂ ಸರಿ, ಅದ್ರಲ್ಲೂ ಬೆಂಗಳೂರಂತ ಮಹಾನಗರದಲ್ಲಿ ಮನೆ ಕಟ್ಟಿ Site ತಗೊಂಡೇ ಒಂದಿದೆ ಅಂತ ಹೇಳಿದ್ರೆ ಮುಗೀತು, ಅವ್ರದ್ದು ಜೀವನದ ಒಂದು ಅತಿ ಉಚ್ಚ ಗೋಲ್ ಎಲ್ಲ ಸಕ್ಸಸ್ ಆಯ್ತು ಅಂತ ಲೆಕ್ಕ.
ಹ್ಞೂ
ಹಾಗಾಗಿ ನೀವು ಒಂದು ಈ ಏರಿಯಾದಲ್ಲಿ ಮಾಡಿರೋದ್ರಿಂದ ಆಲ್ರೆಡಿ ಫಿಫ್ಟಿ ಪರ್ಸೆಂಟ್ ಸೇಲ್ ಆಗಿದೆ, ಇನ್ನು ಫಿಫ್ಟಿ ಪರ್ಸೆಂಟ್ ಆಗೇ ಇದೆ ಅಂತ ಹೇಳಿದ್ರೆ, ನಾನು ಅಬ್ಸರ್ವ್ ಮಾಡ್ದಂಗೆ ಇಲ್ಲಿ ಸಾಕಷ್ಟು ಜನ ಬರ್ತಾ ಇದ್ರು, ನೋಡ್ತಾ ಇದ್ರಿ.
ಹೌದು. ಹ್ಞೂ
ಕೂಲಂಕುಷವಾಗಿ ಖುದ್ದಾಗಿ ಯಾರೆಲ್ಲ ಬರ್ತಾರೆ ಅವ್ರಿಗೆ ನೀವು ಇನ್ ಡೀಟೇಲ್ಸ್ ಆಗಿ ಹೇಗಿದೆ ಪ್ಲಾನ್ ಎಲ್ಲ ಹೇಳಿ.
ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ತೀವಿ ನಿಮಗೆ. ಅವ್ರು ಬರ್ಬೋದು, ಬಂದು ನಿಮಗೆ ಲೀಗಲ್ ವೆರಿಫಿಕೇಷನ್ಗೆ ಒಂದು ಟೆನ್ ಡೇಸ್ ಟೈಮ್ ಕೊಡ್ತೀವಿ.
ಹ್ಮ್.
ಡಾಕ್ಯುಮೆಂಟ್ಸ್ ತೊಗೊಂಡೋಗ್ರು ಯಾವ ಲಾಯರ್ ಹತ್ರ ಬೇಕಾದ್ರೂ ವೆರಿಫೈ ಮಾಡ್ಕೋಬೋದು. ನಮ್ಮದು ಕ್ಲಿಯರ್ ಟೈಟಲ್ ಪ್ರಾಪರ್ಟೀಸು. ಅದ ನಂತರ ಅವರು ನಿಮಗೆ ನೆಕ್ಸ್ಟ್ ಸ್ಟೆಪ್ಗೆ ಅವರು ಇನ್ವಾಲ್ವ್ ಆಗ್ಬೋದು.
Gateway residency first project sir, ಇದುವರೆಗೂ ಎಲ್ಲೆಲ್ಲ ಮಾಡಿದ್ದೀರಾ?
ಮೇಡಮ್, ನಾವು ಹತ್ತತ್ರ ಒಂದು ಹದಿನೈದು ಪ್ರಾಜೆಕ್ಟ್ಸ್ ಕಂಪ್ಲೀಟ್ ಮಾಡಿದ್ವಿ ಸೋಫಾರು.
ಹ್ಮ್ ಹ್ಮ್
ನಮ್ಮದು Gateway Residency ಅನ್ನೋದು ಪ್ರಾಜೆಕ್ಟ್ ಹೆಸರು.
ಹ್ಮ್.
ನಮ್ಮ ಕಂಪ್ನಿ ಹೆಸರು ಬಂದು Gateway ಶೆಲ್ಟರ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ.
Gateway shelter private limited.
ನಮ್ಮ ಕಾರ್ಪೊರೇಟ್ ಆಫೀಸ್ ಬಂದು ವಿಲ್ಸನ್ ಗಾರ್ಡನಲ್ಲಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ಮತ್ತೆ ಏರ್ಪೋರ್ಟ್ಗೆಲ್ಲ ಹತ್ರ ಇದೆಯಲ್ಲ ಸರ್, ಯಾವಾಗ್ಲೂ ಕೂಡ ವಿಮಾನ ಹಾರಾಟ ನಾವು ಇಲ್ಲಿಂದಲೇ ನೋಡ್ಬೋದಲ್ಲ.
ಹಾಂ, ಏರ್ಪೋರ್ಟ್ ಹಾಂ ನೋಡಿ ತೋರಿಸಿ ಅವ್ರಿಗೆ ವಿಮಾನ ಹೋಗ್ತಾ ಇರೋದು.
<laughs> ಎಷ್ಟು ಸಾಕಷ್ಟು ವಿಮಾನಗಳನ್ನ ಹಾರಾಟ ನೋಡ್ತಾ ಇದ್ದೆ.
ಸೊ ಇಲ್ಲೇ ಹಾಂ ಸೊ ಭಾಳ ಭಾಳ ಹತ್ತಿರದಲ್ಲೇ ಇದೀವಿ ನಾವು ಏರ್ಪೋರ್ಟಿಗೆ.
ಹಾ.
ನಮಗೆ ಏರ್ಪೋರ್ಟ್ ಇಲ್ಲಿಂದ ನಿಮಗೆ ಒಂದು ಒಂದು ಎಂಟು ಒಂಬತ್ತು ಕಿಲೋಮೀಟರ್ ಆಗುತ್ತೆ.
ಹ್ಮ್.
So we are before airport, before international airport.
okay.
We are closer to Yelahanka.
ಹ್ಮ್.
ನಮ್ಗೆ ದೇವನಹಳ್ಳಿ ಕೂಡ ಇಲ್ಲಿಂದ ನಿಮ್ಗೆ ಒಂದು ಹತ್ತು ಕಿಲೋಮೀಟರ್ ಆಗ್ತದೆ.
ಆ ಮಿಡ್ ರೋಡ್ ವೇನು ಹತ್ರ ಆಗುತ್ತೆ, ಏರ್ಪೋರ್ಟ್ ವೇನು ಹತ್ರ ಆಗುತ್ತೆ.
ಹೇಗೆ
ಇವಾಗ ಏರ್ಪೋರ್ಟ್ಗೆ ನಾವೇನಾದ್ರೂ ಫ್ಲೈಟಲ್ಲಿ ಹೋಗ್ಬೇಕಂದ್ರೆ ಹೇಳಿದ್ರೆ ಆ ಕಡೆ ಇರೋರ್ಗೆಲ್ಲರಿಗೂ ಎಷ್ಟು ಒನ್ ಒನ್ ಡೇ ಫುಲ್ ಅದ್ರಲ್ಲೇ ವೇಸ್ಟ್ ಆಗ್ಬಿಡುತ್ತೆ.
ಕರೆಕ್ಟ್
ಇಲ್ಲಿ ಒಂದು ಇದ್ ಮಾಡಿ ಎಲ್ಲ ಫೆಸಿಲಿಟೀಸ್ ಎಲ್ಲ ಇದೆ, ಒಂದು ಪಕ್ಕಾ ಪ್ಲಾನ್ಡ್ ಆಗಿ ನೀವು ಮಾಡಿದ್ದೀರಾ.
ಕರೆಕ್ಟ್
ಏನ್ ಸರ್ ಇಲ್ಲಿ ಅಕ್ಕಪಕ್ಕ ಮನೆಗಳೆಲ್ಲ ನೋಡ್ತಾ ಇದೀವಲ್ಲ, ಆಲ್ರೆಡಿ ಇಲ್ಲಿ ವಾಸವಾಗಿದ್ದಾರಾ?
ಎಲ್ಲ ವಾಸವಾಗಿದ್ದಾರೆ ಮೇಡಮ್. ಇವರೆಲ್ಲ ನಮ್ಮ ಪ್ರೀಮಿಯಂ ಕಸ್ಟಮರ್ಸು.
ಓಕೆ.
ಇವರೆಲ್ಲ ದೊಡ್ಡ ದೊಡ್ಡದು, ಎಷ್ಟು ಅವ್ರಿಗೆ ಒಂದು ಅರ್ಧ ಎಕರೆ, ಒನ್ ಏಕರು ಈ ಥರ ದೊಡ್ಡ ದೊಡ್ಡ ಪ್ಲೇಸಸ್ನ ಪಾರ್ಸಲ್ ಲ್ಯಾಂಡ್ ಕೊಟ್ಟಿದ್ದೀವಿ.
ಹ್ಮ್. ಹ್ಮ್.
ಅವರೆಲ್ಲ ದೊಡ್ಡದಾಗಿ ಮನೆ ಕಟ್ಕೊಂಡು ಇಲ್ಲಿ ಆಲ್ರೆಡಿ ವಾಸವಾಗಿದ್ದಾರೆ.
ಓ, ಹಾಗಾದ್ರೆ ಒಂದು ವಾಸಕ್ಕೆ ಯೋಗ್ಯವಾಗಿದೆ. ಅಂದ್ರೆ ಸುತ್ತಮುತ್ತ ಮನೆ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಡೌಟೇ ಇಲ್ವಲ್ಲ?
ನೋಡಿ, ಇಲ್ಲಿ ಆಲ್ರೆಡಿ ಆಲ್ರೆಡಿ ನಿಮಗೆ ಅಕ್ಕಪಕ್ಕ ಎಲ್ಲ ಹಳ್ಳಿ ಇದೆ. ಹಳ್ಳಿ ಪಕ್ಕದಲ್ಲೇ ನಿಮಗೆ ಈಗ ಹಳ್ಳಿ ಥರ ಇಲ್ಲ, ಅದೆಲ್ಲ ಸಿಟಿ ಆಗೋಗಿದೆ. ಇವನ್ ಈ ಹೆಗ್ಗನಹಳ್ಳಿನಲ್ಲಿ ನಿಮಗೆ ಆಲ್ರೆಡಿ ಓ ಆರ್ ರೂಮ್ಸ್ ಎಲ್ಲ ಬಂದಿದೆ.
ಹ್ಮ್. ಓ ಓಕೆ, ಓ ಎ ರೂಮ್ಸ್ ಎಲ್ಲ ಬಂದಿದೆ ಅಂತ ಹೇಳಿದ್ರೆ ಅಂದ್ರೆ ಡೆವಲಪ್ಡ್ ಏರಿಯಾನೇ.
ಹಾಂ, ಡೆವಲಪ್ಡ್ ಏರಿಯಾ ನಿಮಗೆ ಕಂಪ್ಲೀಟ್ಲಿ.
ಸರ್ ಇಲ್ಲಿ ಬಸ್ ಯಾವ ಫೆಸಿಲಿಟೀಸ್ ಇದೆ ಸರ್?
ಎರಡೂ ಕಡೆ B M T C buses ಇದೆ. ನಮ್ದು ಬ್ಯಾಕ್ ಗೇಟ್ಗೂ B M T C bus ಬರುತ್ತೆ, ಫ್ರಂಟ್ ಗೇಟಲ್ಲೂ B M T C buses ಇದೆ ನಿಮಗೆ.
ಹ್ಮ್ ಹ್ಮ್ ಹ್ಮ್
ಎರಡೂ ದ್ವಾರದಲ್ಲಿ, ಈಸ್ಟ್ ಆ್ಯಂಡ್ ವೆಸ್ಟ್ ಎರಡೂ ದ್ವಾರದಲ್ಲಿ ನಿಮಗೆ B M T C buses ಬರುತ್ತೆ.
ಹೆಬ್ಬಾಳದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ? ಏರ್ಪೋರ್ಟ್ ಇಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಮೇಡಮ್, ಇಲ್ಲಿ ಏರ್ಪೋರ್ಟ್ಗಿಂತ ಮುಂಚೆ ಇದೀವಿ ನಾವು.
ಹ್ಮ್
ಏರ್ಪೋರ್ಟ್ಗೆ ನಮ್ಮ ಲೇಔಟಿಂದ ನಿಮ್ಗೆ ಹತ್ತು ಕಿಲೋಮೀಟರ್ ಆಗ್ತದೆ, ಹೆಬ್ಬಾಳದಿಂದ ಒಂದು ಹದಿನಾರು ಕಿಲೋಮೀಟರ್ ಆಗ್ತದೆ.
ಹ್ಮ್ ಯಲಹಂಕದಿಂದ
ಆ ಯಲಹಂಕದಿಂದ ನಿಮಗೆ ನಮ್ಗೆ ಯಲಹಂಕ ಎಕ್ಸ್ಟೆನ್ಷನ್ ಇದು ಮೂರು ರಾಜನಕುಂಟೆ ಅಂದರೆ ಆಲ್ಮೋಸ್ಟ್ ಯಲಹಂಕನೇ, ಅಲ್ಲಿಂದ ಒಂದು ತ್ರೀ ಕಿಲೋಮೀಟರ್ಸ್ ಅಲ್ಲಿ ಇದೀವಿ ನಾವು.
ಮಾರ್ಕೆಟ್ ಅಥವಾ ದಿನಸಿ ವಸ್ತುಗಳನ್ನ ತಗೋಬೇಕು ಅಂತ ಹೇಳಿದ್ರೆ?
ಆ ಎಲ್ಲ ಸುತ್ತು ಬಹಳಷ್ಟು ದೊಡ್ಡ ದೊಡ್ಡ ಸೂಪರ್ ಮಾರ್ಕೆಟ್ಗಳಿದೆ.
ಹ್ಮ್
ಈವನ್ ನಿಮ್ ದೇವನಹಳ್ಳಿ ಹೋಗ್ಬಿಟ್ರೆ ಅಲ್ಲಿ ನಮ್ಮ ಹಳೆ ಕಾಲದ ಸಂತೆನೂ ಇರುತ್ತೆ ನಿಮಗೆ.
ಹ್ಮ್ ಹ್ಮ್
ಅಂದ್ರೆ ಎಲ್ಲ ಸಂತೆ ರೀತಿನಲ್ಲಿ ಅಲ್ಲೂ ಸಿಗತ್ತೆ. ಆ ನಿಮಗೆ ದೊಡ್ಡ ದೊಡ್ಡ ಸೂಪರ್ ಮಾರ್ಕೆಟ್ ಸರೌಂಡಿಂಗ್ ಅಲ್ಲಿ ಸುಮಾರು ಇದಾವೆ.
ಮತ್ತೆ ಏಷ್ಯನ್ ಮಾಲ್ ಕೂಡ ನೋಡ್ಕೊ ಬಂದ್ರು, ಅದು ಕೂಡ ನಿಯರ್ ಇದೆ.
ಈ ಹೌದು, ಕರೆಕ್ಟ್. ಏಷ್ಯಾ ಮಾಲ್ಸ್ ಇದೆ ನಿಮಗೆ, ಪ್ರೆಸ್ಟೀಜ್ ಅವ್ರದ್ದು ಅದಕ್ಕಿಂತ ಬಹಳ ದೊಡ್ಡ ಮಾಲ್ ಇಲ್ಲಿ ಕಟ್ತಾ ಇದ್ದಾರೆ.
ಹ್ಮ್
ನಮ್ಮ ಲೇಔಟಿಂದ ಒಂದು ನಾಲ್ಕೂವರೆ ಕಿಲೋಮೀಟರ್ ಅಲ್ಲಿ ಬಹಳ ದೊಡ್ಡದಾಗ ಬರ್ತಾ ಇದೆ ಅದು ಪ್ರೆಸ್ಟೀಜ್ ಮಾಲ್, ಅದೊಂದು ಬರ್ತಿದೆ.
ಹ್ಮ್ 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 ಅಂದ್ರೆ ಇಲ್ಲಿ ವಾಸವಾದವ್ರಿಗೆ ಶಾಪಿಂಗ್ ಮಾಡೋದಕ್ಕೆ ಅಥವಾ ದಿನಸಿ ವಸ್ತುಗಳನ್ನ ತಗೊಳೋದಕ್ಕೆ ಏನ್ ದೂರ ಅಂತೂ ಯಾವುದೇ ಆಗಲ್ಲ, ಯಾವುದೇ ಕುಂದುಕೊರತೆಗಳಾಗಲ್ಲ.
ಯಾವುದು ಇಲ್ಲ ಮೇಡಮ್.
ಇದು ಎಷ್ಟು ಫೀಟ್ ರೋಡ್ ಬಿಟ್ಟಿದ್ದೀರಾ ಸರ್?
ಇದು ನಲ್ವತ್ತಡಿ ರಸ್ತೆ ಇದು.
ಓ ಮೈ ಗಾಡ್. ಹಾ ಹಾ
ಇದೆಲ್ಲ ನೋಡಿ, ನಲ್ವತ್ತಡಿ ರಸ್ತೆ ಇದೆ ನಿಮಗೆ. ರೋಡ್ ಸೈಡಲ್ಲಿ ನಿಮಗೆ ಫುಟ್ಪಾತ್ಸ್ ಇದೆ. ಆ ಫುಟ್ಪಾತ್ ಅಲ್ಲಿ ಗಾರ್ಡನಿಂಗ್ ಮಾಡಿದೀವಿ ನಿಮಗೆ.
ಹ್ಮ್ ಹ್ಮ್ ಹ್ಮ್
ಕಂಪ್ಲೀಟ್ಲಿ ನಿಮಗೆ ಹಸಿರಿನ ಒಂದು ವಾತಾವರಣ ಇರಬೇಕು ಅಂತ. ಇಲ್ಲಿ ಬಂದಾಗ ಮನೆಗೆ ಬಂದ್ರೆ ಎಲ್ಲರೂ ನೆಮ್ಮದಿಯಾಗಿ ಇರಬೇಕು ಅನ್ನೋದೇ ನಮ್ಮ ಕಾನ್ಸೆಪ್ಟು. ಅದರಿಂದ ಜಸ್ಟ್ ಎಲ್ಲ ಕಡೆ ಗ್ರೀನರಿನೇ ನಾವು ಕಾನ್ಸಂಟ್ರೇಟ್ ಮಾಡಿದೀವಿ ಈ ಲೇಔಟಲ್ಲಿ.
ಪ್ರತಿಯೊಬ್ಬರಿಗೂ ಕೂಡ ಸಾಕಷ್ಟು ಜನ ಯುವ ಸಮುದಾಯದವರಿಗೆ ಬೆಂಗಳೂರಲ್ಲಿ ಒಂದು Site ಇದ್ರೆ ಅವ್ರ ಲೈಫ್ ಸೆಟ್ಲು ಅಂತಲೇ ಅರ್ಥ.
ಕರೆಕ್ಟ್, ಎಲ್ಲಾರ್ದು ಒಂದು ಕನಸು ಮೇಡಮ್.
ಲೈಫ್ ಸೆಟ್ಲು, ಇನ್ನೇನು ಬೇಡ.
ಹೌದು,
ಮದ್ವೆ ಆಗ್ಬೇಕಾದ್ರೂ ಕೇಳ್ತಾರೆ, ಹುಡ್ಗಂಗೆ Site ಇದ್ಯಾ ಅಥವಾ ಹುಡುಗಿ ಮನೇಲಿ Site ಇದ್ಯಾ ಅಥವಾ ಹುಡ್ಗಂಗ್ ಜಾಬ್ ಇಲ್ಲ ಅಂದ್ರೂ ಪರವಾಗಿಲ್ಲ Site ಇದ್ಯಾ, ಮಗ್ಳನ್ ಕೊಡ್ತಾರೆ ನಂಬ್ಕೊಂಡು, ಮನೆ ಕಟ್ಟಿದ್ರೆ ಅದ್ರಲ್ಲಿ ಒಂದ್ ಬಾಡಿಗೆ ಬರುತ್ತೆ, ಒಂದ್ ವ್ಯವಸ್ಥಿತವಾಗಿ ಒಂದು ನೆಲೆ ನಿಲ್ಲೋದಕ್ಕೆ ಒಂದ್ ಮನೆ ಇದೆ, ಸೂರಿದೆ, ಬೇರೆಯವ್ರ ಮನೆಗೆ ಹೋಗಂಗಿಲ್ಲ ಅಂತ ಹೇಳಿ.
ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
Site ನಿವೇಶನ ಒಬ್ಬರ ಬದುಕಲ್ಲಿ ಎಷ್ಟು ಮೌಲ್ಯಯುತ ಆಗಿದೆ ಅಂತ ಹೇಳಿದ್ರೆ ಹೇಳೋದಕ್ಕೆ ಅಸಾಧ್ಯ. ಒಂದ್ Site ಇದ್ರೆ ನೀವೊಂದ್ ಕೋಟಿ ಕೋಟಿ ಒಡೆಯ.
ಹೌದೌದು, ಎಕ್ಸಾಕ್ಟ್ಲಿ ನೀವು ಹೇಳಿದ್ದು ನೂರಕ್ಕೆ ನೂರು ಸತ್ಯ. ಹಾಗೆ ನಮ್ಮ ಪಾರ್ಕನ್ನು ನೋಡ್ಬೋದು, ತೋರಿಸ್ತೀನಿ ಬನ್ನಿ.
ಹ್ಮ್ ಓ, children play area,
Children's play area ಇದೆ, ಬಹಳ ದೊಡ್ಡ ಪಾರ್ಕ್ ಇದೆ ಇದು.
ವಾವ್. ಇದೆಲ್ಲ ನಾವು ಅಪಾರ್ಟ್ಮೆಂಟ್ ಅಲ್ಲಿ ನೋಡ್ತೀವಲ್ಲ ಸರ್, ಇವಾಗ ಇಂಡಿಪೆಂಡೆಂಟ್ ಹೌಸ್ ಅಲ್ಲಿ ನೋಡೋದು ತುಂಬಾ ಕಡಿಮೆ.
ಹಾಂ ಹೌದು ಮೇಡಮ್, ಯಾಕಂದರೆ ಈ ಥರ ನಿಮಗೆ ಅಪ್ರೂವ್ಡು ಪ್ರಾಪರ್ ಅಪ್ರೂವ್ಡ್ ಲೇಔಟ್ಸಲ್ಲೇ ಇದೆಲ್ಲ ಮಾಡೋಕ್ಕಾಗೋದು. ನಮ್ಗೆ ಇಲ್ಲಿ ಸೆಲೆಬಲ್ ಏರಿಯಾ ಸಿಗೋದೇ ನಿಮಗೆ fifty five percent, forty five percent ನಾವು ಇದಕ್ಕೆ ಗಾರ್ಡನ್ಗೆ ಮತ್ತು ರೋಡ್ಸ್ಗೆ ಮೀಸಲಾಗಿಟ್ಟಿರ್ತೀವಿ, ರಿಸರ್ವ್ಡ್ ಆಗಿ ಇಟ್ಟಿರ್ತೀವಿ.
ಹ್ಮ್ ಓಕೆ. ಹಾಂ
ಅದೇ ಅದಕ್ಕೆ ಎಲ್ಲರಿಗೂ ಹೇಳೋದೇನೆಂದರೆ ಅಪ್ರೂವ್ಡ್ ಲೇಔಟ್ ತಗೊಳ್ಳಿ, ಪ್ರಾಪರ್ ಆಗಿರೋಂಥದ್ದು, ಈ ಖಾತಾ ಇರುವಂಥದ್ದು, ನಿಮಗೆ BIAAPA ಅಪ್ರೂವ್ಡ್ ಆಗಿದೆ, ಆ RERA APPROVED ಆಗಿದೆ, ಇಂಡಿವಿಜುವಲ್ ಈ ಖಾತಾಸ್ ಇದೆ, ಇದು ಎಲ್ಲ ಪ್ರಾಪರ್ ಆಗಿ ಇದೆ.
ಹ್ಮ್ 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 ಹ್ಮ್
ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಪ್ಲಾಟ್ಸು ರಿಲೀಸ್ ಆಗಿದೆ.
ಹ್ಮ್
It's ready for registration and ready for construction.
ತುಂಬಾ ಜನಕ್ಕೆ ಅದೇ ಡೌಟ್ ಇರುತ್ತೆ, ಯಾಕೆಂದ್ರೆ ತುಂಬಾ ಕಡೆ ತಗೊಂಡು ಮೋಸ ಹೋದವರು ಉಂಟು.
ಹಾಂ,
ಯಾಕೆಂದ್ರೆ ಒಂದು ಅವ್ರದ್ದು ಲೈಫ್ ಟೈಮ್ ಇನ್ವೆಸ್ಟ್ಮೆಂಟ್ ಅಲ್ಲ, ಒಂದೆರಡು ರೂಪಾಯಿ ಅಲ್ಲ, ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಅಲ್ಲ, ಲಕ್ಷಾಂತರ ರೂಪಾಯಿ ಇದಕ್ಕೆ ಇನ್ವೆಸ್ಟ್ ಮಾಡ್ಬೇಕಾದ್ರೆ ಅಳ್ದು ತೂಗಿ ಯೋಚನೆ ಮಾಡಿ ಎಲ್ಲ ಇನ್ವೆಸ್ಟ್ ಮಾಡ್ತಾರೆ.
ಕರೆಕ್ಟ್. ಹಾಂ ಹಾಂ.
ಎಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರೇ, ಅವ್ರದ್ದು ಕನ್ಸಿರುತ್ತೆ.
ಎಕ್ಸಾಕ್ಟ್ಲಿ.
ಹಾಗಿದ್ದಾಗ ಡಾಕ್ಯುಮೆಂಟ್ ಪಕ್ಕಾ ಇದೆಯಾ, ಖಾತಾಗಳೆಲ್ಲ ಹೇಗೆ, ಮತ್ತೆ ಅಪ್ರೂವ್ಡ್ ಆಗಿದ್ಯಾ ಅಥವಾ ಇಲ್ವಾ, ಯಾವ ಖಾತಾ ಹೇಗೆ ಏನು, ಹೊರಗಡೆ ಹೋದ್ರೆ ಎಲ್ಲ ಏನ್ ಫೆಸಿಲಿಟಿ ಸಿಗುತ್ತೆ, ನಾವು ಸೇಫೆಸ್ಟ್ ಪ್ಲೇಸ್ ಅಲ್ಲಿ ಇದೀವಾ, ಆದ್ರೆ ಬೆಂಗಳೂರು ಹೇಗೆ ಏನು, ಅಲ್ಲಿಗೆ ಹೋದ್ರೆ ಒಂದ್ ಮನೆ ಕಟ್ಟಿದ್ರೆ ಮಕ್ಳಿರ್ತಾರೆ, ಮಕ್ಳಿಗೆ ಒಂದು ಎಜುಕೇಶನ್ ಪರ್ಪಸ್, ಮತ್ತೆ ಅಲ್ಲಿಂದ ದೂರ ಆಗುತ್ತಾ, ಮತ್ತೆ ನಾವೇನಾದ್ರೂ ಅದಕ್ಕೆ ಎಕ್ಸ್ಟ್ರಾ ದುಡ್ಡು ಖರ್ಚು ಬೇಕಾಗುತ್ತಾ, ಎಲ್ಲ ಕೂಡ ಯೋಚನೆ ಮಾಡಿನೇ ಪ್ಲಾನ್ ಆಗಿ ಮಾಡೋದು ಸರ್ ಎಲ್ಲ ಇನ್ವೆಸ್ಟ್ಮೆಂಟ್ ಆಗಿರ್ಬೇಕಾದ್ರೆ.
ಹ್ಞೂ
ನೀವೊಂದು ಪ್ಲಾನ್ಡ್ ಆಗಿ ಮಾಡಿದೀರಾ, ನಿಜವಾಗ್ಲೂ ಖುಷಿ ಆಗ್ತಾ ಇದೆ ನನ್ಗಂತೂ.
ಹೌದು ಹೌದು.
ಈ ಪಾರ್ಕ್ ನೋಡಿದ್ರೆ ಸಾಕು, ಮಕ್ಳು ಬಂದ್ರೆ ಇನ್ನೆಷ್ಟು ಚೆನ್ನಾಗಿರುತ್ತೆ ಇಲ್ಲಿ.
ಹಾಂ, ಚೆನ್ನಾಗಿ ಆಟ ಆಡ್ತಾರೆ.
ಹ.
ನಿಮಗೆ ನೋಡಿ, ಬಹಳ ದೊಡ್ಡ ಪಾರ್ಕ್ ಇದೆ.
ಹ.
ಅಲ್ಲಿಂದ ಇಲ್ಲಿವರೆಗೂ ಇಪ್ಪತ್ತ್ಮೂರು ಸಾವಿರ ಸ್ಕ್ವೇರ್ ಫೀಟ್ ಪಾರ್ಕ್ ಇದು.
ಹ್ಮ್.
ಈ ಥರ ಒಂದು ಮೂರು ಪಾರ್ಕ್ ಇದೆ ಲೇಔಟಲ್ಲಿ. ಮೂರು ಪಾರ್ಕ್ ಇದೆ.
ಒಂದಲ್ಲ ಮೂರ್ ಪಾರ್ಕ್ ಕೊಟ್ಟಿದ್ದೀರಾ.
ಹೌದು.
ಮತ್ತೆ ಇನ್ನೊಂದು ಡೌಟ್ ಇರುತ್ತೆ, ಇವಾಗ ಬೆಂಗಳೂರಲ್ಲಿ ಬೇಸಿಗೆ ಅಂತ ಹೇಳಿದ್ರೆ ನೀರು, ಆ ನೀರಿಗೆ ಎಷ್ಟು ಅಭಾವ ಇದೆ ಅಂತ.
ಹ್ಞೂ ಹ್ಞೂ ಹೌದು.
ಇಲ್ಲಿ ತಗೊಂಡ್ರೆ ನೀರಿನ ಫೆಸಿಲಿಟೀಸ್ ಎಲ್ಲ ಹೇಗೆ ಸರ್, ಎಷ್ಟು ಬೋರ್ ಇದೆ, ಹೇಗೆ ಏನು?
ಹ್ಞೂ ಹಾಂ ಮೇಡಮ್, ಈಗ ಹಾಂ ನಮ್ಮ ಲೇಔಟಲ್ಲಿ ಆಲ್ರೆಡಿ ಎರಡು ಬೋರ್ವೆಲ್ ಇದೆ.
ಹ್ಮ್.
ಮತ್ತು ದೊಡ್ಡದಾದಂಥ ಟ್ಯಾಂಕ್ ಇದೆ.
ಹ್ಮ್.
ಅದ್ರ ಕೆಪಾಸಿಟಿ ಬಂದು ನಿಮಗೆ ಎರಡು ಲಕ್ಷ ಲೀಟರ್ ಕೆಪಾಸಿಟಿ ಇರುವಂಥ ಟ್ಯಾಂಕು.
ಹ್ಮ್.
ಅದಲ್ಲದೆ ತಾವು ಇಂಡಿವಿಜುವಲ್ ಆಗಿ ಬೋರ್ವೆಲ್ ಹಾಕ್ಕೊಳ್ಳೋಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ.
ಓ ಓಕೆ, ಹಾ ಹಾ, ಇಂಡಿವಿಜುವಲ್ ಆಗಿ ಅವ್ರ ಚಾಯ್ಸ್.
ನೀವು ನಿಮ್ಮ ಚಾಯ್ಸು. ನೀವು ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಬೇಕಾದ್ರೆ ನೀವು ಇಂಡಿವಿಜುವಲ್ ಆಗಿ ಬೋರ್ವೆಲ್ ಹಾಕೋಬೋದು.
ಹ್ಮ್.
ಮಲ್ಟಿಪಲ್ ಕಿಚನ್ಸ್ಗೆ ಅವಕಾಶ ಇದೆ. We don't have any restrictions for multiple kitchens. ಕೆಲವೊಂದು ಲೇಔಟ್ಸ್ಗೆ ಹೋದಾಗ ನಿಮಗೆ ಮಲ್ಟಿಪಲ್ ಕಿಚನ್ಸ್ಗೆ ಅವಕಾಶ ಇರೋದಿಲ್ಲ.
ಹ್ಮ್.
ನಮ್ಮ ಲೇಔಟಲ್ಲಿ ನಿಮಗೆ ಮಲ್ಟಿಪಲ್ ಕಿಚನ್ಸ್ಗೆ ಅವಕಾಶ ಇದೆ. ನೀವು ರೆಂಟಲ್ಗೂ ಕೊಟ್ಕೋಬೋದು.
ಹ್ಮ್.
ಸೊ ಆ ಥರ. So we don't have any objections here.
Okay
ನಿಮ್ಮದೇ ಆದಂಥ ಟೇಸ್ಟಲ್ಲಿ ನೀವು ಮನೆ ಕಟ್ಕೋಬೋದು.
ಓಕೆ, ಅದಕ್ಕೇನು ಅಬ್ಜೆಕ್ಷನ್ ಇಲ್ಲ, ಇದೇ ತರ ಇದೆ ಅದೇ ತರ ಏನೂ ಇಲ್ಲ, ಅದನ್ನ ರೆಂಟ್ ಕೂಡ ಕೊಡ್ಬೋದು.
ಅಬ್ಜೆಕ್ಟ್ ಇಲ್ಲ. ಹೌದು ಹೌದು. ರೆಂಟ್ ಕೂಡ ಕೊಟ್ಕೋಬೋದು.
ಮತ್ತೆ ಇಲ್ಲಿ ಮನೆ ಕಟ್ಟಿದ್ರೆ ನಿಮ್ ಮೇಂಟೆನೆನ್ಸ್ ಚಾರ್ಜಸ್ ಎಲ್ಲ ಇರುತ್ತಾ ಸರ್?
ಇದೆ ಮೇಡಮ್, ಮೇಂಟೆನೆನ್ಸ್ ಚಾರ್ಜಸ್ ಇದೆ ನಿಮಗೆ. ಅದು ಸ್ಕ್ವೇರ್ ಫೀಟಿಗೆ ನಾವು ಎರಡು ರೂಪಾಯಿ ಹದಿನೈದು ಪೈಸಾ ಕಲೆಕ್ಟ್ ಮಾಡ್ತಾ ಇದ್ದೀವಿ.
ಅಷ್ಟು ಕಡಿಮೆ?
ಅಷ್ಟು ಕಡಿಮೆ.
ಹ.
ಇದು ನಾವು ಒಂದು ಮೂರು ವರ್ಷ ಕಲೆಕ್ಟ್ ಮಾಡ್ತೀವಿ.
ಹ್ಮ್.
ಅದ ನಂತರ ನಾವು ನಿಮಗೆ ಬಿಟ್ಬಿಡ್ತೀವಿ.
ಓಕೆ.
ಅಂದರೆ ಅಸೋಸಿಯೇಷನ್ ಮಾಡಿ ಎಲ್ಲ ಓನರ್ಸ್ ಅಸೋಸಿಯೇಷನ್ಗೆ ಹ್ಯಾಂಡ್ ಓವರ್ ಮಾಡಿಬಿಡ್ತೀವಿ.
ಹ್ಮ್. ಹ್ಮ್ ಹ್ಮ್.
ಆದ ನಂತರ you can just ನೀವು ಅದನ್ನು ಮೇಂಟೈನ್ ಮಾಡ್ಕೋಬೋದು.
ಓಕೆ, ಮತ್ತೆ ನಿನ್ ನಿಮ್ಮ ಹತ್ರ ಬಂದ ಕಸ್ಟಮರ್ ಎಲ್ಲ ನೋಡ್ತಾ ಇದೆ, ವಿಸಿಟರ್ಸ್ ಎಲ್ಲ ಬಂದಿದ್ರಲ್ಲ, ನೀವೊಂದು ಚಿತ್ರನೇ ತೋರಿಸ್ತಾ ಇದ್ರ ಲೇಔಟ್, ಹಿಂಗಿ ಮ್ಯಾಪೇ ತೋರಿಸ್ಕೊಂಡು ಹೇಳ್ತಾ ಇದ್ರೆ ಅಷ್ಟು ಉಸು
ಹ್ಞೂ ಹಾಂ ಹಾಂ approved plan also, so that ನಿಮ್ಮ ಒಂದು ವೀಕ್ಷಕರಿಗೂ ನೀವು ಅದನ್ನು ಅಪ್ರೂವ್ಡ್ ಆಗಿರುವಂಥ ಡಾಕ್ಯುಮೆಂಟ್ನ you can show them.
ಹ್ಮ್. ಆ ಅವರಿಗೆ ಒಂದು ಕನ್ಫರ್ಮೇಶನ್ ಬರುತ್ತೆ.
ಹಾಂ ಕನ್ಫರ್ಮೇಷನ್ಗೆ.
ಪ್ರತಿಯೊಬ್ಬರು ಕನಸಿನ ಮನೆನ ನಿರ್ಮಾಣ ಮಾಡೋದಕ್ಕೆ ಒಂದು ನಿವೇಶನ ಅತ್ಯವಶ್ಯಕ.
ಹಾಂ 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 ಓಕೆ
ಒಂದು ಸೇಫೆಸ್ಟ್ ಪ್ಲೇಸ್ ಅಲ್ಲಿ ಸಿಗುತ್ತೆ ಅಂತ ಹೇಳಿದಾಗ ನೀವ್ಯಾಕೆ Contact ಮಾಡ್ಬೋದು?
ಹಾಂ.
ಒಮ್ಮೆ ವಿಸಿಟ್ ಮಾಡಿ Gateway Residency ಅವ್ರನ್ನ. ಇವರ Contact ನಂಬರ್ನ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ, ಅದೇ ರೀತಿ ಸ್ಕ್ರೋಲಿಂಗ್ ಆಗ್ತಾ ಇದೆ. ಖುದ್ದಾಗಿ ನೀವಿಲ್ಲಿ ಬಂದು ವಿಚಾರಿಸಿ, ಲೇಔಟ್ ಒಂದ್ ರೀತಿಯಾಗಿ ಟೂರ್ ಮಾಡಿ, ಡಾಕ್ಯುಮೆಂಟ್ ಎಲ್ಲ ನೋಡ್ಕೊಂಡು ಪಕ್ಕಾ ನೋಡ್ಕೊಂಡು ಆಮೇಲೆ ನೀವು ಇನ್ವೆಸ್ಟ್ ಮಾಡೋದು. ಯಾಕೆಂದ್ರೆ ಇಲ್ಲಿ ಸಾಕಷ್ಟು ಜನ ನಾನು ಇದ್ದಾಗಲೇ ಬಂದ್ರು, ಎಲ್ಲ ಕೂಲಂಕುಷವಾಗಿ ಖುದ್ದಾಗಿ ಮ್ಯಾಪ್ ಸಮೇತ ಇಲ್ಲಿ ಏನೇನ್ ಫೆಸಿಲಿಟೀಸ್ ಬರುತ್ತೆ, ಯಾವ ರೀತಿ ಇದೆ, ಹೇಗೆ ಏನು ಅಂತ ಎಲ್ಲ ಕಂಪ್ಲೀಟ್ ಆಗಿ ಇಲ್ಲಿ ಇರುವಂತವ್ರು ಸ್ಟಾಫ್ ಕೂಡ ಹೇಳ್ತಾ ಹೋಗ್ತಾರೆ. ನಿಮ್ಗೆ ಯಾವುದೇ ಡೌಟ್ ಇದ್ರೂ ಕೂಡ ಕ್ಲಿಯರ್ ಮಾಡ್ಕೊಬಹುದು.
ಯಾಕೆ ಇನ್ನು ತಡ ಮಾಡ್ತೀರಾ? ವರ್ಷಗಳ ಇದ್ದಂತ ಕನ್ಸನ್ನ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ, ಅದರಲ್ಲೂ ಕೂಡ ಯುಗಾದಿ ಹಬ್ಬಕ್ಕೆ ಒಂದು ರೀತಿಯಾಗಿ ನೀವೊಂದು ನಿವೇಶನ ಕೊಂಡ್ಕೊಂಡ್ರೆ ಒಂದು ಮೆಮೊರೀಸ್ ಆಗು ಇರುತ್ತೆ, ಅದ್ರ ಜೊತೆಗೆ ಲೈಫ್ ಲಾಂಗ್ ಕೂಡ ಒಂದು ಇನ್ವೆಸ್ಟ್ಮೆಂಟ್ ಇರುತ್ತೆ. ಫ್ಯೂಚರ್ ಅಲ್ಲಿ ನಿಮ್ಗೆ ಬೇಕು ಅಂದ್ರೆ ಮನೆ ಕಟ್ಬಿಡು, ಬೇಡ ಅಂತ ಹೇಳಿದ್ರೆ ನೀವು ಎಲ್ಲ ಇನ್ವೆಸ್ಟ್ ಮಾಡಿದ್ರೆ ಅದು ತ್ರಿಬಲ್ ದುಡ್ಡು ಬರುತ್ತೆ. ಇವಾಗ ಲಕ್ಷ ಇನ್ವೆಸ್ಟ್ ಮಾಡಿರ್ಬೋದು, ಮುಂದೆ ಕೋಟಿ ದುಡ್ಡು ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಸೈಟ್ ವ್ಯಾಲ್ಯೂ ಯಾವತ್ತೂ ಕಡಿಮೆ ಆಗಲ್ಲ. ಈ ಏರಿಯಾ ಇದೆಯಲ್ಲ, ಪಕ್ಕದಲ್ಲೇ ಏರ್ಪೋರ್ಟ್ ಇದೆ, ಯಲಹಂಕಕ್ಕೂ ನಿಯರ್ ಆಗುತ್ತೆ. ಅಲ್ಲಿ ಸರೌಂಡಿಂಗ್ ಅಲ್ಲಿ ಅಂತ ಹೇಳಿದ್ರೆ ತುಂಬಾ ಯೂನಿವರ್ಸಿಟಿಗಳು, ಶಾಲಾ ಕಾಲೇಜುಗಳು ಬರೋದ್ರಿಂದ ಯಾವತ್ತಿದ್ರೂ ಕೂಡ ಈ ಏರಿಯಾ ಡೆವಲಪ್ ಆಗೇ ಆಗುತ್ತೆ. ಆಲ್ರೆಡಿ ಡೆವಲಪ್ ಇರೋ ಲೇಔಟ್ ಅಲ್ಲೇ ನೀವು ಇನ್ವೆಸ್ಟ್ ಮಾಡಿದ್ರೆ ನಿಮ್ ದುಡ್ಡು ಡಬಲ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, thank you so much sir.
Thank you ma'am.
Already ಇಲ್ಲಿ ನಿವೇಶನ ಖರೀದಿ ಮಾಡಿದಂತ ಒಬ್ರು ಕಸ್ಟಮರ್ ಬಂದಿದ್ರೆ ಬನ್ನಿ ಅವ್ರ ಫೀಡ್ಬ್ಯಾಕ್ ಕೇಳೋಣ. ಸರ್, ಎಲ್ಲಿ ಅವರು, ನಿಮ್ಮ ಹೆಸರೇನು?
ನಮಸ್ಕಾರ, ನನ್ನ ಹೆಸರು ದೇವಕಾಂತ್ ಅಂತ.
ಹ್ಮ್
ಆ್ಯಕ್ಚುಲಾಗಿ ನಾನು ಇಲ್ಲಿ ಓಡಾಡ್ತಾ ಇದ್ದೀನಿ, ಚೆನ್ನಾಗಿ ಅನಿಸುತ್ತೆ ಡೆವಲಪ್ಮೆಂಟ್ ಎಲ್ಲ.
ಹ್ಮ್
ಎಸ್ಪೆಷಲಿ ಬೆಂಗಳೂರು ಚೆನ್ನಾಗಿದೆ.
ಹ್ಮ್
ಇಡೀ ವರ್ಲ್ಡೆಲ್ಲ ಇಂಡಿಯಾ ಕಡೆ ನೋಡ್ತಾ ಇದೆ, ಇಡೀ ಇಂಡಿಯಾ ಬ್ಯಾಂಗ್ಳೂರು ಕಡೆ ನೋಡ್ತಾ ಇದೆ, ಇಡೀ ಬ್ಯಾಂಗ್ಳೂರು ದೇವನಹಳ್ಳಿ ಕಡೆ ನೋಡ್ತಾ ಇದೆ. ಫ್ಯೂಚರಲ್ಲಿ ಚೆನ್ನಾಗಿರುತ್ತೆ, ಅದಕ್ಕೇನು ತೊಂದರೆ ಇಲ್ಲ. ಇನ್ವೆಸ್ಟ್ಮೆಂಟ್ ಮಾಡ್ಬೋದಂತ ಒಂದು ತಗೊಂಡೆ ಅಷ್ಟೆ.
ನೀವು ಲೋನಲ್ಲಿ ತಗೊಂಡಿದ್ದೀರಾ, ಹೇಗೆ, ಏನು, ಎಷ್ಟು ಪರ್ಸೆಂಟ್ ಇನ್ವೆಸ್ಟ್ ಮಾಡಿದ್ರಿ?
ಲೋನೇ ಲೋನ್ ಅಂದರೆ ನಮಗೆ ಒಂದು ಅಥೆಂಟಿಕೇಷನ್ ಇರುತ್ತೆ ಅಂತ,
ಓಕೆ, ಡಾಕ್ಯುಮೆಂಟ್ ಎಲ್ಲ ಪಕ್ಕಾ ಇದೆ.
ಡಾಕ್ಯುಮೆಂಟ್ ಎಲ್ಲ ಪಕ್ಕ ಇದೆ.
ಅಂದರೆ Gateway residency ಅವ್ರನ್ನ ನಮ್ಮ ವೀವರ್ಸ್ ಎಲ್ಲ ಯಾರೆಲ್ಲ ಸೈಟ್ ತಗೋಬೇಕು ಅಂದ್ಕೊಂಡಿರೋ ಅವರೆಲ್ಲ ನಂಬಹುದು. ಹ್ಞೂ ಓಕೆ, ನೀವು ಯಾವ ಡೈಮೆನ್ಷನ್ ಸೈಟ್ ತಗೊಂಡಿರೋದು?
ನಂಬೋದು, ನಾನು ನಂಬಿದ್ದೀನಿ ಅಷ್ಟೆ. ಫಾರ್ಟಿ ಸಿಕ್ಸ್ಟಿ ಅಷ್ಟೇ ಕ್ಲೋಸ್.
ಅಂದರೆ ನಿಮಗೆ ಬೇರೆ ಬೇರೆ ಭಾಗದಲ್ಲೆಲ್ಲ ಇದೆ, ಇಲ್ಲೇ ತಗೋಬೇಕು ಅಂತ ಯಾಕೆ ಅನಿಸಿದ್ದು?
ಇಲ್ಲಿ ಈ ಕಡೆ ಎಲ್ಲ ಒಂದು ಇರಲಿ ಅಂತ, ನಾರ್ತಲ್ಲಿ ಒಂದು ಇರಲಿ, ಈ ನಾರ್ತಲ್ಲಿ ಅಂದರೆ ಇದು ಹ್ಯಾಪ್ನಿಂಗ್ ಪ್ಲೇಸ್ ಅಂತ ಇದು.
Okay, anyway congratulation sir.
okay, thank you.
ಯಾವಾಗ ಮನೆ ಕಟ್ತೀರಾ?
ನೋಡೋಣ.
ಇದೆಲ್ಲ ನಿಮಗೆ ಪ್ಲಾಟ್ ನಂಬರ್ಸ್ ಇದಾವೆ.
ಹ್ಞೂ
ಸೊ ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಆಗಿರೋಂಥ ಪ್ಲಾಟ್ಸ್ ಇದೆ ನಿಮಗೆ. ಸೊ ಇದು ಸಿಕ್ಸ್ ಆ್ಯಂಡ್ ಹಾಫ್ ಏಕರ್ಸ್ ಇರೋದು, BIAAPA ಅಪ್ರೂವ್ಡ್ ಪ್ಲಾನ್ ಇದು, ಸ್ಯಾಂಕ್ಷನ್ ಪ್ಲಾನ್.
ಓಕೆ, ಡಾಕ್ಯುಮೆಂಟ್ ಎಲ್ಲ ಪಕ್ಕ ಕನ್ಫರ್ಮ್ ಆಯ್ತು ಇವಾಗ.
ಹನ್ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಇದೆ.
ಇಲ್ಲ, ಅಂತಿಮ ಅನುಮೋದನೆ ಅಂತ ಇದೆ ನೋಡಿ.
ಅಂದರೆ ನಮ್ಮ ವೀಕ್ಷಕರಿಗೆ ತುಂಬ
ಫೈನಲ್ ಫೈನಲ್ ರಿಲೀಸ್ ಪ್ಲಾನ್ ಇದೆ, RERA approved.
ವಾ
This is RERA approved, BIAAPA approved, ನಿಮಗೆ ಎಲ್ಲಾನು ಇದೆ.
ಹ್ಞೂ.
ಎಸ್ ಬಿ ಐ ಅಪ್ರೂವ್ಡ್ ಆಗಿದೆ projects. We are tie up with all the nationalised banks. Eighty percent loan ಸಿಗುತ್ತೆ ನಿಮಗೆ.